ಬೆಂಗಳೂರಿನಲ್ಲಿ ನಡೆದ ಟಿಐಎ ಜಾಗತಿಕ ಸಮಾವೇಶ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮದಲ್ಲಿ ಸೈಬರ್ ಹ್ಯೂಮನ್ ಎಐ ಸಂಸ್ಥೆಯ ಸಿಇಒ ಮತ್ತು ಸಹ ಸಂಸ್ಥಾಪಕರಾದ ಪೂಣಚ್ಚ ಮಾಚಯ್ಯ ಅವರು ಮಾನಸಿಕ ಸ್ವಾಸ್ಥ್ಯ, ಒತ್ತಡ ನಿರ್ವಹಣೆ ಮತ್ತು ಸಮಗ್ರ ಆರೋಗ್ಯ ಸೇವೆ ಕುರಿತ ಸಾಂಪ್ರದಾಯಿಕ ಜ್ಞಾನ ಮತ್ತು ಅತ್ಯಾಧುನಿಕ ಎಐ ತಂತ್ರಜ್ಞಾನವನ್ನು ಜೊತೆಗೂಡಿಸಿ ರಚಿಸಿರುವ ವಿಶಿಷ್ಟವಾದ ದೀಪಕ್ ಚೋಪ್ರಾ ಎಐ ಎಂಬ ಅದ್ಭುತ ವೇದಿಕೆಯನ್ನು ಬಿಡುಗಡೆ ಮಾಡಿದರು. ಡಾಕ್ಟರ್ ದೀಪಕ್ ಚೋಪ್ರಾ ಅವರ ನೆರವಿನಿಂದ ಸಿದ್ಧಗೊಳಿಸಲಾಗಿರುವ ಈ ವೇದಿಕೆಯ ಮೂಲಕ ಉತ್ತಮ ಆರೋಗ್ಯ ಸೇವೆ ಒದಗಿಸುವ ಉದ್ದೇಶ ಹೊಂದಲಾಗಿದೆ. ಸೈಬರ್ ಹ್ಯೂಮನ್ ಎಐ ಎನ್ನುವುದು ಪೂಣಚ್ಚ ಅವರ ಮಹತ್ವಾಕಾಂಕ್ಷೆಯ ಯೋಜನೆಯಾಗಿದ್ದು, ಸಾಂಪ್ರದಾಯಿಕ ಜ್ಞಾನ ಮತ್ತು ಆಧುನಿಕ ತಂತ್ರಜ್ಞಾನವನ್ನು ಜೊತೆಗೂಡಿಸಿ ಎಲ್ಲರಿಗೂ ಉತ್ತಮವಾದ ಸಮಗ್ರ ಆರೋಗ್ಯ ಸೇವೆ ಒದಗಿಸಬೇಕು ಎಂಬುದು ಅವರ ಗುರಿಯಾಗಿದೆ. ಈ ಉದ್ದೇಶಕ್ಕೆ ಪೂರಕವಾಗಿ ದೀಪಕ್ ಚೋಪ್ರಾ ಎಐ ಅನ್ನು ಅನಾವರಣಗೊಳಿಸಲಾಗಿದೆ. ಪೂಣಚ್ಚ ಅವರು ಮೂಲತಃ ಕೊಡಗಿನವರಾಗಿದ್ದು, ಪ್ರಸ್ತುತ ಬೆಂಗಳೂರಿನಲ್ಲಿ ಕಾರ್ಯಪ್ರವೃತ್ತರಾಗಿದ್ದಾರೆ. ದೀಪಕ್ ಚೋಪ್ರಾ ಎಐ ಎನ್ನುವುದು ಡಾಕ್ಟರ್ ಚೋಪ್ರಾ ಅವರ ಡಿಜಿಟಲ್ ರೂಪವಾಗಿದ್ದು, ಈ ವೇದಿಕೆ ಮುಖಾಂತರ ವೈಯಕ್ತಿಕ ಸಲಹೆ, ಸೂಚನೆ, ಧ್ಯಾನ ಮಾರ್ಗದರ್ಶನ ಮತ್ತು ಇನ್ನಿತರ ಆರೋಗ್ಯ ಸಲಹೆಗಳನ್ನು ನೀಡಲಾಗುತ್ತದೆ. ಡಾಕ್ಟರ್ ಚೋಪ್ರಾ ಅವರ ಪರಿಣಿತಿಯನ್ನು ಬಳಸಿಕೊಂಡು ಇಂದಿನ ಒತ್ತಡದ ಜಗತ್ತಿನಲ್ಲಿ ಮನುಷ್ಯನಿಗೆ ತೀರಾ ಅವಶ್ಯವಿರುವ ಆರೋಗ್ಯ ಸೇವೆಗಳನ್ನು ಈ ವೇದಿಕೆ ಮೂಲಕ ನೀಡಲಾಗುತ್ತದೆ. ಈ ಕುರಿತು ಮಾತನಾಡಿರುವ ಪೂಣಚ್ಚ ಮಾಚಯ್ಯ ಅವರು, ದೀಪಕ್ ಚೋಪ್ರಾ ಎಐ ನನ್ನ ಕನಸಿನ ಯೋಜನೆ ಮತ್ತು ಶ್ರಮಕ್ಕೆ ಸಿಕ್ಕ ಫಲ. ಜನರು ಸಮತೋಲಿತವಾದ, ದೃಢವಾದ ಅರಿವಿನ ಜೀವನವನ್ನು ನಡೆಸಲು ಅನುವು ಮಾಡಿಕೊಡುವ ವೇದಿಕೆಯನ್ನು ರಚಿಸುವ ನನ್ನ ಕನಸು ಈ ಮೂಲಕ ಈಡೇರಿದೆ. ಯಶಸ್ಸು ಸಾಧಿಸುವುದಕ್ಕೆ ಮಾನಸಿಕ ಯೋಗಕ್ಷೇಮ ಬಹಳ ಮುಖ್ಯ. ದೀಪಕ್ ಚೋಪ್ರಾ ಎಐ ಎಲ್ಲರಿಗೂ ಮಾನಸಿಕ ಯೋಗಕ್ಷೇಮ ಹೊಂದಲು ನೆರವಾಗುತ್ತದೆ ಎಂದು ಹೇಳಿದರು. ಡಾಕ್ಟರ್ ದೀಪಕ್ ಚೋಪ್ರಾ ಅವರು ಮಾನವ ಬುದ್ಧಿವಂತಿಕೆ ಜೊತೆಗೆ ಎಐ ಅನ್ನು ಸೇರಿಸುವ ಮೂಲಕ ವ್ಯಕ್ತಿಗಳು ಸಮತೋಲಿತ ಜೀವನ ಮತ್ತು ಆಧ್ಯಾತ್ಮಿಕ ಬುದ್ಧಿವಂತಿಕೆ ಸಾಧಿಸುವ ಮಾರ್ಗವನ್ನು ಹಾಕಿಕೊಡುತ್ತಿದ್ದೇವೆ ಎಂದು ಹೇಳಿದರು.
I'm Doctor Deepak Chopra, and uh, as I look across the global landscape, uh, health and chronic disease is the global crisis. Physical chronic diseases like heart disease, diabetes, metabolic syndrome, uh, cancer, inflammation, chronic disease, physical. Second is mental and emotional crisis, uh, suicide ideation across the globe. And the third is uh, also an existential suffering, spiritual, the fear of old age, infirmity, and death. So our A I, Deepak Chopra dot A I, addresses all these areas uh, and how you can enjoy and cultivate and elevate your spiritual intelligence, your personal well-being, your longevity, and your health span. So we invite you to check out deepak chopra dot A I.
ನಾನು ಪೂಣಚ್ಚ ಮಾಚಯ್ಯ, ಬೆಂಗಳೂರಿಂದ, ಹುಟ್ಟಿದ್ದು ಬೆಂಗಳೂರು, ಕೊಡಗಿನಿಂದ.
ನನಗೇನು ಇವತ್ತು ಭಾಳ ಇಷ್ಟ ಅಂದರೆ, ನಾನು ಯು ಎಸ್ ನಾನು ನೈನ್ಟೀನ್ ನೈಂಟಿ ಟೂ ಹೋಗಿದ್ದೆ. ಇವಾಗ ವಾಪಸ್ ಬೆಂಗಳೂರು ಬಂದ್ಬಿಟ್ಟು ನಮ್ಮ ದೀಪಕ್ ಚೋಪ್ರಾ ಡಾಟ್ ಎ I launch ಮಾಡ್ತಾ ಇದ್ದೀನಿ. ಏಕೆ ಅಂದರೆ ಜನರಿಗೆ ಎಲ್ಲರೂ ಎಲ್ರಿಗೂ health and wellness most important. Wealth ಅಲ್ಲ, ಹೆಲ್ತ್. ಏಕೆಂದರೆ ಹೆಲ್ತ್ ಇಲ್ಲ ಅಂದರೆ ಏನು ವೆಲ್ತು ಪ್ರಯೋಜನ ಇಲ್ಲ. ನಾವು ಬಿಸ್ನೆಸ್ ಎಕ್ಸಿಟ್ ಸ್ಟ್ರಾಟಜಿ ಮಾಡಿದರೆ ಹೆಲ್ತ್ ಇಲ್ಲ ಅಂದರೆ ಏನು ಪ್ರಯೋಜನ? ತಿನ್ನೋದು ಇಷ್ಟೇ ಇರೋದು ನಾವು. ಅದೇ ನಮ್ಗೆ ಏನು ಹೇಳಿದ್ರೆ, ಡಾಕ್ಟರ್ ದೀಪಕ್ ಚೋಪ್ರಾ ನಾಲೆಜ್ ಅಂದರೆ ತೊಂಬತ್ತೈದು ಬುಕ್ ಬರೆದಿದ್ದಾರೆ ನಮ್ಮ ರಿಸರ್ಚ್ ಯು ಎಸ್ ಇಂದ. ಆ ನಾಲೆಜನ್ನು ಎಲ್ರಿಗೂ ತಗೊಂಬಂದ್ಬಿಟ್ಟು ಬೈಟ್ ಸೈಜ್ ಇನ್ಫಾರ್ಮೇಷನಲ್ಲಿ ನಿಮ್ಗೆಲ್ರಿಗೂ ಕೊಡಬೇಕು. ಅದು ಆಕ್ಸೆಸ್ ಆಗಿರಬೇಕು. ನಾವು ಊರು ನಾವು ವಿರಾಜಪೇಟಲ್ಲಿ ಎಲ್ರಿಗೂ ಇಂಪ್ರೂವ್ ಆಗಬೇಕು, ಇಡೀ ಕರ್ನಾಟಕದಲ್ಲಿ ಜನರಿಗೆ ಇಂಪ್ರೂವ್ ಹೆಲ್ಪ್ ಆಗಬೇಕು ಹೇಳಿ ಬೇಡ್ಕೊಳ್ತೀವಿ. ನಮ್ಮದು ಅದೇ ದೀಪಕ್ ಚೋಪ್ರಾ A I platform. So goal ಏನಂದರೆ, if you want to ನಿಮ್ಮ ನ್ಯೂಟ್ರಿಷನ್ ಬಗ್ಗೆ ಇನ್ಫಾರ್ಮೇಷನ್ ಬೇಕಾ, ಎಕ್ಸಸೈಸ್ ಬಗ್ಗೆ ಇನ್ಫಾರ್ಮೇಷನ್ ಬೇಕಾ, ಹೆಂಗೆ ಹೆಲ್ತಿ ನಿದ್ರೆ ಮಾಡಬೇಕು, ಮೆಡಿಟೇಷನ್ ಹೆಂಗೆ ಮಾಡಬೇಕು, ಅದೆಲ್ಲ ಇನ್ಫಾರ್ಮೇಷನ್ ನೀವು ಕ್ವೆಶನ್ ಕೇಳಿದರೆ ನಾವು ಕನ್ನಡದಲ್ಲಿ ಕೇಳ್ಬೋದು, ಇಂಗ್ಲೀಷಲ್ಲಿ ಕೇಳ್ಬೋದು, ಯಾವ ಭಾಷೆಲಿ ಕೇಳ್ಬೋದು. ಸೊ ಇವಾಗ ಕನ್ನಡ, ಇಂಗ್ಲೀಷ್ ಮೇಯ್ನ್ ನಮ್ಮದು. ಅದಾದಮೇಲೆ ನಿಮಗೆ ಇನ್ಫಾರ್ಮೇಷನ್ ಕೊಡ್ತದೆ. ಆ್ಯಂಡ್ ಆನ್ ಕಾನ್ಸ್ಟೆಂಟ್ಲಿ ನೀವು ಅದು ನಿಮ್ಮ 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 ಪ್ರೊಫೈಲ್ ಗೊತ್ತಾದ ಮೇಲೆ will improve. And ಅದು ನಮ್ಮದು ಪ್ಲ್ಯಾನ್ ಇವಾಗ. ಸೊ ಅದಕ್ಕೆ ನಮಗೆ ಇವಾಗ ದೀಪಕ್ ಚೋಪ್ರಾ ಎ I launch ಮಾಡ್ತಾ ಇದ್ವಿ.